ಸ್ನೇಹಿತರೆ, Akshaya Creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಸ್ವೀಟ್ ಮಾಡೋದನ್ನು ತೋರ್ಸೋಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಚಿಕ್ಕ ವಯಸ್ಸಿನಲ್ಲಿ ನಾವು ಅಂಗಡಿಯಿಂದ ತೊಗೊಂಬಂದು ತಿಂತಾಯಿದ್ವಿ HALKHOVA ಅಂತ, ನೆನಪಿದೆಯಾ? ಆ HALKHOVA ಮಾಡೋದು ಮನೇಲೇ ಹೇಗೆ ಅಂತ ನಾನು ತೋರ್ಸೋಕ್ಕೆ ಬಂದಿದ್ದೀನಿ. ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿಯಾಗತ್ತೆ ಸ್ನೇಹಿತರೆ. ಇದನ್ನು ಮಾಡೋಣ, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, Akshaya Creationsಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಹೊಸದು ಸ್ವೀಟ್ ಮಾಡೋದನ್ನು ತೋರ್ಸೋಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಇದು ತುಂಬ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವರು ಕೂಡ ತಿನ್ಬೋದು, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಅದನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಏನಂದರೆ ನೋಡಿ, ಇದಕ್ಕೆ ನಾನು ಒಂದು ಕಪ್ಪಲ್ಲಿ ತುಪ್ಪ ತೊಗೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಬೆಣ್ಣೆ ಕಾಯಿಸಿ ತುಪ್ಪ ತಗೊಳ್ಳಿ ಸ್ನೇಹಿತರೆ, ಚೆನ್ನಾಗಾಗತ್ತೆ. ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ನಾವು ಕರಗಿಸ್ಕೊಳ್ಳೋಣ. ನೋಡಿ, ತುಪ್ಪ ಇವಾಗ ಕರಗಿದೆ. ಈಗ ನಾನು 1.5 ಕಪ್ಪು, ನಾನೀಗ ತೋರಿಸಿದ್ನಲ್ಲ ಸ್ಪೂನು, ಆ ಥರ ಕಪ್ಪಲ್ಲಿ ಒಂದು ತುಪ್ಪ ತೊಗೊಂಡಿದ್ದೀನಿ, 1.5 ಕಪ್ಪು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇದನ್ನು ನಿಧಾನ ಉರಿಲಿ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಚೆನ್ನಾಗಿ ಹುರ್ಕೋಬೇಕು. ಘಮ್ಮನ್ನೋವರೆಗೆ ಇದನ್ನು ಹುರಿಬೇಕು. ತುಂಬ ಪರಿಮಳ ಬರೋವರೆಗೆ ಇದನ್ನು ಹುರ್ಕೋತಾ ಇರಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಸೆಟ್ಟಾಗಿದೆ. ಸುಮಾರು 20 ನಿಮಿಷ ನಾನು ಇದನ್ನು ತುಪ್ಪದಲ್ಲಿ ಹುರಿದಿದ್ದೀನಿ. ಈಗ ನೋಡಿ, ಇದೆಲ್ಲ ಒಂದು ಪಾಕದ ರೀತಿ ಬರ್ತಾ ಇದೆ. ಈಗ ಇದನ್ನು ನಾವು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈ ಸ್ಟವ್ ಆಫ್ ಮಾಡಿಕೊಂಡು ನಾವು ಇದನ್ನು ನಾರ್ಮಲ್ ಟೆಂಪ್ರೇಚರಿಗೆ ಬರಲಿ. ಟೆಂಪ್ರೇಚರಿಗೆ ಬಂದಮೇಲೆ ನಾವು ಇದಕ್ಕೆ ಮುಂದಿನ ಕ್ರಮ ನೋಡೋಣ. ಒಂದು 10 ನಿಮಿಷ ನಾರ್ಮಲ್ ಟೆಂಪ್ರೇಚರಿಗೆ ಬಿಟ್ಬಿಡೋಣ. ಇದೀಗ ನಾರ್ಮಲ್ ಟೆಂಪ್ರೇಚರಿಗೆ ಬಂದಿದೆ. ಈ ಹಂತದಲ್ಲಿ ನಾನು ನಿಮಗೆ ಯಾವಾಗ ತೋರಿಸಿದ್ನಲ್ಲ, ಅದೇ 1.5 ಕಪ್ಪಲ್ಲಿ ನಾನು ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೀನಿ. ಆ ಸಕ್ಕರೆ ಪುಡಿನ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಇದು ನೀಟಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗೋವರೆಗೆ ಚೆನ್ನಾಗಿ ಒಂದು 10 ನಿಮಿಷ ಇದು ಚೆನ್ನಾಗಿ ನೀಟಾಗಿ ಈಕ್ವಲ್ ಆಗಿ ಎಲ್ಲ ಕಡೆ ಇದು ಸ್ಪ್ರೆಡ್ ಆಗೋಂಗೆ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಇದೆಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಇದನ್ನು ಏನಪ್ಪ ಅಂದರೆ, ನೀವು ತುಂಬ ಬಿಸಿ ಇರುವಾಗ ಹಾಕ್ಬಿಟ್ರೆ ಸಕ್ಕರೆನ ತುಂಬ ನೀರು ನೀರು ಥರ ಆಗಿಬಿಡುತ್ತೆ, ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗಲ್ಲ. ನೋಡಿ, ಎಲ್ಲ ಸ್ವಲ್ಪ ಉಗುರು ಬೆಚ್ಚಗಿರುವಾಗ ಹಾಕಿದ್ರೆ ಇದು ಕರೆಕ್ಟಾಗಿ ಹಲ್ವಾ ಥರ ಬರುತ್ತೆ. ಇವಾಗ ಇದನ್ನು ನಾವು ತಟ್ಟೆಗೆ ಶಿಫ್ಟ್ ಮಾಡಿಬಿಟ್ಟು ನೀಟಾಗಿ ಇಟ್ಬಿಡೋಣ. ಇದನ್ನು ತಟ್ಟೆಗೆ ಶಿಫ್ಟ್ ಮಾಡಿದ್ಮೇಲೆ ನೀಟಾಗೆಲ್ಲ ಸವರಿ ಇಟ್ಮೇಲೆ ಇದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಇದು ನಾರ್ಮಲ್ ಟೆಂಪ್ರೇಚರ್ಗೆ, ಆವಾಗ ಫ್ರಿಜ್ಜಲ್ಲಿ ಇಟ್ಮೇಲೆ ತುಂಬ ಚೆನ್ನಾಗಿ ಪೀಸ್ ಬರುತ್ತೆ. ಆವಾಗ ಮಾಡ್ಕೊಳ್ಳೋಣ ಪೀಸು. ನೋಡಿ, ಈಗ ನಾನು ಒಂದು ಸ್ಕ್ವೇರ್ ತಟ್ಟೆಗೆ ಇದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಕರೆಕ್ಟಾಗಿ ನೀಟಾಗಿ ಸೆಟ್ ಮಾಡಿದ್ದೀನಿ. ಈಗ ಇದನ್ನು ನಾವು ಫ್ರೀಝರ್ಲಿ ಇಟ್ಬಿಡೋಣ ಒಂದು ಅರ್ಧ ಗಂಟೆ. ನೋಡಿ, ಇದೇ ಥರ ಬರುತ್ತೆ ನಿಮಗೆ. ನೀವೇನು ಕನ್ಫ್ಯೂಸ್ ಆಗೋದು ಬೇಡ, ಅಯ್ಯೋ ಈ ಥರ ಬರಲ್ಲ ನಮಗೆ ಅಂತ ಅಂದ್ಕೊಳ್ಳೋದು ಬೇಡ. ಇದೇ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಅಷ್ಟು ಗಟ್ಟಿ ಇದ್ರೂ ಈ ರೀತಿ ನೀಟಾಗಿ ಮಾಡ್ಕೊಂಬಿಡ್ಬೋದು ನಾವು. ನೀವು ನೋಡ್ತಾ ಇದ್ದೀರಾ Akshaya creations channel. ದಯವಿಟ್ಟು ವೀಕ್ಷಕರೇ, ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಏಕೆಂದರೆ ನಾನು ಹಾಕೋ ವೀಡಿಯೋಸು ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇದು ರೆಡಿಯಾಗಿದೆ. ಅಂಗಡಿಯಲ್ಲಿ ಸಿಗೋದು ಸ್ವಲ್ಪ ದಪ್ಪ ಇರುತ್ತೆ, ಇದನ್ನು ತೆಳು ಇದೆ ನೋಡಿ. ಈ ರೀತಿ ಪೀಸ್ ಮಾಡ್ಕೊಂಡು ಆರದ ಮೇಲೆ ಪೀಸ್ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿ ಇದನ್ನು ಮಾಡಿದ್ದೀನಿ. ಸ್ವಲ್ಪ ಇನ್ನೂ ತಿಕ್ಕಾಗಬೇಕಾದ್ರೂ ನೀವು ಮಾಡ್ಕೋಬೋದು. ನಾನು ತೆಳುವಾಗಿ ಮಾಡಿದ್ದೀನಿ. ಈ ತಟ್ಟೆ ಪೂರಾ ಹರಡಿದ್ದೀನಿ. ಸ್ವಲ್ಪ ಅರ್ಧಕ್ಕಾದರೆ ಇನ್ನೊಂಚೂರು ಇದು ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಹಾಲ್ಕೋವಾ ರೆಡಿಯಾಗುತ್ತೆ. ಇದು ತುಂಬ ಸಾಫ್ಟಾಗಿರುತ್ತೆ ನೋಡಿ, ತುಂಬ ಸಾಫ್ಟಾಗಿರುತ್ತೆ ನಿಮಗೆ, ಮತ್ತು ಹೈಜಿನಿಕ್ ಆಗಿರುತ್ತೆ. ಮನೇಲೇ ಮಾಡಿದ್ದು ತುಂಬ ಆರೋಗ್ಯವಾಗಿರುತ್ತೆ. ಇದನ್ನು ಮಾಡಿಕೊಂಡು ನೀವು ಕೂಡ ಈ ಟೇಸ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋಸು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಒಂದು ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.